Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನೈಟ್ ಡಿನ್ನರ್ಗೆ ನಾನು ಚಪಾತಿ ಜೊತೆ ಕಾಂಬಿನೇಷನ್ ಆಗಿ ಪಾಲಕ್ ಮತ್ತು ಮಶ್ರೂಮ್ ಹಾಕಿ ಪಾಲಕ್ ಮಶ್ರೂಮ್ gravy ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್, ಕಡಿಮೆ ಸಮಯದಲ್ಲಿ ಕಡಿಮೆ ಪದಾರ್ಥಗಳನ್ನ ಯೂಸ್ ಮಾಡಿ ಮಾಡುವಂಥದ್ದು. ತುಂಬ ಜಾಸ್ತಿ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಕೂತ್ಕೋಬೇಕು ಅನ್ನೋದೇನಿಲ್ಲ. ಪಾಲಕ್ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಳ್ಳೋದು, ಟೊಮ್ಯಾಟೊ ಹೇಗೆ ಇದ್ರೂ ಪ್ಯೂರೆ ಮಾಡ್ಕೋಬೇಕಲ್ವ, ಅದನ್ನು ಅಷ್ಟೇ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಳ್ಳೋದು. ಈರುಳ್ಳಿ ಒಂದೆರಡು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಮಶ್ರೂಮು ನಾನು ಯಾವಾಗಲೂ ಬಟನ್ ಮಶ್ರೂಮ್ ತೊಗೋತಾ ಇದ್ದೆ, ಈ ಸಲ ಆಯಿಸ್ಟರ್ ಮಶ್ರೂಮ್ ತೊಗೊಂಡಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ಟೇಸ್ಟು ತುಂಬಾ ಚೆನ್ನಾಗಿತ್ತು, ಸೇಮ್ ಅದೇ ರೀತಿಯಲ್ಲೇ ಟೇಸ್ಟ್ ಇತ್ತು. ಆದರೆ ಆಯಿಸ್ಟರ್ ಮಶ್ರೂಮಲ್ಲಿ ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಫೈಬರ್ ಕಂಟೆಂಟ್ ಇರುತ್ತೆ. ಬಟನ್ ಮಶ್ರೂಮಲ್ಲಿ ಸ್ವಲ್ಪ ವಿಟಮಿನ್ ಡಿ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನನಗೆ ಟೆಕ್ಸ್ಚರ್ ವೈಸು ಎರಡೂ ಸೇಮ್ ಅಂತಲೇ ಅನ್ನಿಸ್ತು, ಟೇಸ್ಟಲ್ಲೂ ಅಷ್ಟೇ ಎರಡೂ ಸೇಮ್ ಆಗೇ ಇತ್ತು. ಇಲ್ಲಿ ಆಯಿಸ್ಟರ್ ಮಶ್ರೂಮ್ನ ಒಂದು ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಸುಮಾರು ಸಲ ಮಶ್ರೂಮ್ ರೆಸಿಪೀಸ್ನ ಹಾಕಿದಾಗ ನೀವು ವೆಜಿಟೇರಿಯನ್ ಆಗಿ ಮಶ್ರೂಮ್ ತಿಂತೀರಾ ಅಂತ ಕೇಳ್ತಾರೆ. ಮಶ್ರೂಮ್ ಆ್ಯಕ್ಚುಲಿ ವೆಜಿಟೇಬಲ್ ಇದಕ್ಕೇ ಸೇರುತ್ತೆ, ಯಾಕೆಂದರೆ ಇದು ಯಾವುದೇ ರೀತಿ ಅನಿಮಲ್ ಟಿಶ್ಯೂ ಇರೋದಿಲ್ಲ ಇದರಲ್ಲಿ. ಹಾಗಾಗಿ ಇದು ವೆಜಿಟೇರಿಯನ್ ಗ್ರೂಪ್ಗೆ ಸೇರುತ್ತೆ, ಆರಾಮಾಗಿ ತಿನ್ಬೋದು. ಸೊ ಅಭ್ಯಾಸ ಇಲ್ಲ ಅಂತ ಅಂದವರು ಬೇಕಾದರೆ ಬೇಡ ಅಷ್ಟೇ. ಸೊ ಇಲ್ಲಿ ಮಶ್ರೂಮ್ನ ನಾನು ಕಟ್ ಮಾಡಿ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆಯೇ 2 ಟೊಮ್ಯಾಟೊ ಜೊತೆಗೆ ಒಂದು ಸಣ್ಣ ಈರುಳ್ಳಿನ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೀರೇನು ಹಾಕೋದು ಬೇಡ, ಟೊಮ್ಯಾಟೊದಲ್ಲೇ ಸಾಕಷ್ಟು ನೀರಿನಂಶ ಇರುತ್ತೆ ಅಲ್ವ, ಹಾಗೆಯೇ ಪೇಸ್ಟ್ ಮಾಡಿಕೊಂಡು ಅದೇ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ ನಾನು. ನೆಕ್ಸ್ಟು ಇಲ್ಲಿ ಮಶ್ರೂಮ್ ಮತ್ತು ಪಾಲಕ್ನ ಮೊದಲಿಗೆ ನಾವು ಬೇಯಿಸ್ಕೋಬೇಕು. ಪಾಲಕ್ ಸೊಪ್ಪನ್ನ ಸಪ್ರೇಟಾಗಿ ಬೇಯಲಿಕ್ಕೆ ಪಕ್ಕದಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಹಾಗೆಯೇ ಮಶ್ರೂಮ್ನೂ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ನಾವು ಕೊನೆಯಲ್ಲಿ ಹಾಕಬೇಕು. ಇದರಲ್ಲಿ ಸಾಕಷ್ಟು ನೀರಿನಂಶ ಇರುತ್ತೆ. ಹಾಗೆಯೇ ಒಂದು ಸ್ವಲ್ಪ ಫ್ಲೇವರ್ ಬರಲಿ ಚೆನ್ನಾಗಿ ಅಂತ ಅಂದ್ಬಿಟ್ಟು ಸ್ವಲ್ಪ 1 ಸ್ಪೂನ್ ಎಣ್ಣೆಯಲ್ಲಿ ಇದನ್ನು ಡ್ರೈ ಆಗಿ ಅದರಲ್ಲಿರೋವಂಥ ನೀರಿನಂಶ ಎಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಮಶ್ರೂಮ್ ಎಲ್ಲ ಒಂದು 2-3 ನಿಮಿಷಕ್ಕೆಲ್ಲ ಸಣ್ಣದಾಗಿ ಶ್ರಿಂಕ್ ಆಗಿಬಿಟ್ಟು ಅದರಲ್ಲಿ ನೀರಿನಂಶ ಎಲ್ಲ ಬಿಡುತ್ತೆ. ಮತ್ತು ಆ ನೀರಿನಂಶ ಎಲ್ಲ ಡ್ರೈ ಆಗೋವರೆಗೆ ನಾವು ಚೆನ್ನಾಗಿ ಅದನ್ನು ಫ್ರೈ ಮಾಡಿದ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಾಗುತ್ತೆ. ಹಾಗೆಯೇ ಈ ಕಡೆ ಪಾಲಕ್ ಸೊಪ್ಪನ್ನು ಬೇಯಿಸ್ಕೊಳ್ಳೋದಕ್ಕೆ ನೀರು ಸ್ವಲ್ಪ ಬಿಸಿಯಾಗಿದೆ. ಈ ಬಿಸಿಯಾಗಿರುವಂಥ ನೀರಿಗೆ ಚೆನ್ನಾಗಿ ತೊಳೆದು ದಪ್ಪ ದಪ್ಪದಾಗಿ ಕಟ್ ಮಾಡಿಟ್ಟಿರೋವಂಥ ಪಾಲಕ್ ಸೊಪ್ಪು ಒಂದು 2 ಕಟ್ಟಾಗೋಷ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. 2 ಕಟ್ಟಾಗುವಷ್ಟನ್ನು ಹಾಕಿದ್ರೆ ಸೊ ಬೆಂದಾದ ನಂತರ ಇಷ್ಟೇ ಇಷ್ಟ ಆಗಿಬಿಡುತ್ತೆ. ಸೊ ನಿಮಗೆ gravy ಜಾಸ್ತಿ ಬೇಕು ಅಂತ ಅಂದರೆ ಟೊಮೆಟೊ ಮತ್ತು ಪಾಲಕ್ ಸೊಪ್ಪನ್ನು ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲ gravy ಒಂದು 2 ಜನ 3 ಜನಕ್ಕೆ ಮಾತ್ರ ಅನ್ನೋದಾದರೆ ಅವೆರಡೂ ಸ್ವಲ್ಪ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಗ್ರೇವಿನೂ ಸ್ವಲ್ಪ ಕಡಿಮೆದ್ರಲ್ಲೇ ಆಗುತ್ತೆ.
ಇವಾಗ ಇಲ್ಲಿ ಮಶ್ರೂಮ್ ಡ್ರೈ ಆಗಿದೆ, ಅದರಲ್ಲಿರೋಂಥ ನೀರಿನಂಶ ಎಲ್ಲ ಹೋಗಿದೆ, ನೀವು ನೋಡ್ತಾ ಇರ್ಬೋದು. ಇವಾಗ ಸ್ಟವ್ನ ಆಫ್ ಮಾಡಿ ನಾನು ಸಪ್ರೇಟಾಗಿ ಒಂದು ಪ್ಲೇಟಿಗೆ ಫ್ರೈ ಮಾಡಿಟ್ಕೊಂಡಿದ್ದಂಥ ಮಶ್ರೂಮ್ನ ತೆಗಿತಾ ಇದ್ದೀನಿ. ಹಾಗೆಯೇ ಪಾಲಕ್ ಸೊಪ್ಪು ನೀರು ಒಂದು ಕುದಿ ಬರೋ ಅಷ್ಟರಲ್ಲೇ ಅದನ್ನು ಸಹ ಬೆಂದೋಗುತ್ತೆ. ಅದನ್ನು ಸಹ ಪ್ಲೇಟಿಗೆ ತೆಗೆದಿಟ್ಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಟೊಮ್ಯಾಟೊ ಪ್ಯೂರೆ ಮಾಡಿಟ್ಕೊಂಡಿದ್ನಲ್ಲ ಮಿಕ್ಸಿ ಜಾರು, ಅದಕ್ಕೇ ಈ ಪಾಲಕ್ ಸೊಪ್ಪಿಂದನ್ನು ಹಾಕಿಬಿಟ್ಟು ಇದನ್ನು ಪೇಸ್ಟ್ ಮಾಡಿಕೊಂಡು ಬರಬೇಕು. ಬೇಕು ಅಂತ ಅನಿಸಿದ್ರೆ ತುಂಬ ತರಿ ತರಿ ಆಗ್ತಾಯಿದೆ ಅನ್ನೋದಾದರೆ ಒಂದು ಕಾಲು ಲೋಟ ಆಗೋಷ್ಟು ನೀರನ್ನು ಹಾಕ್ಕೊಂಡು ಈ ರೀತಿ ಫೈನಾಗಿ ಪೇಸ್ಟ್ ಮಾಡಿ ಪಾಲಕ್ ಸೊಪ್ಪನ್ನು ಸಹ ಇಟ್ಕೊಳ್ಳಿ. ಇವಾಗ ಮಶ್ರೂಮ್ ಫ್ರೈ ಮಾಡಿಟ್ಕೊಂಡಿದ್ದಂಥ ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ಅರ್ಧ ಚಮಚ ಜೀರಿಗೆ ಮತ್ತು ಇದಕ್ಕೂ 2 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಬೇಕು. ಹಾಗೆಯೇ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಅದರಲ್ಲಿರೋಂಥ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದೇ ಒಂದು ಹಾಕಿದ್ದೀನಿ. ನೀವು ಪೂರ್ತಿ ಹಸಿರು ಮೆಣಸಿನ್ಕಾಯಲ್ಲೇ ಮಾಡ್ತೀವಿ ಅನ್ನೋದಾದರೆ ಪಾಲಕ್ ಸೊಪ್ಪಿನ ಜೊತೆಗೆ ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿನ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಂಡು ಹಾಕ್ಕೋಬೋದು. ಟೊಮೆಟೊ ಪ್ಯೂರಿ ಹಾಕಿದ್ದೀನಿ. ಜೊತೆಗೆ ಬೇಸಿಕ್ ಮಸಾಲಗಳು ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ ಮತ್ತು ಕಸೂರಿ ಮೇಥಿ ಇವಿಷ್ಟನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಕಡಿಮೆ ಹಾಕಿರೋದ್ರಿಂದ ರೆಡ್ ಚಿಲ್ಲಿ ಪೌಡರ್ನ ಜಾಸ್ತಿ ಹಾಕಿದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕಿದರೆ ರೆಡ್ ಚಿಲ್ಲಿ ಪೌಡರ್ನ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು, ಇಲ್ಲ ಟೇಸ್ಟಿಗೋಸ್ಕರ ಒಂದು ಕಾಲು ಚಮಚ ಬೇಕಾದ್ರೂ ಹಾಕ್ಕೋಬೋದು. ಟೊಮೆಟೊ ಪ್ಯೂರಿನಲ್ಲಿ ನೀರೆಲ್ಲ ಇರುತ್ತೆ ಅಲ್ವಾ, ಅದನ್ನು ಸಹ ನೀಟಾಗಿ ನೀರಿನಂಶ ಎಲ್ಲ ಹೋಗಿ ಎಣ್ಣೆ ಸೈಡ್ನಲ್ಲಿ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ನಾನು ಫ್ರೈ ಮಾಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪಾಲಕ್ ಸೊಪ್ಪನ್ನು ಬೇಯಿಸಿ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಸ್ವಲ್ಪ ಇದು ಪೇಸ್ಟ್ ಕುದೀತಾ ಕುದೀತಾ ಕಲರು ಸ್ವಲ್ಪ ಲೈಟ್ ಆದಂಗೆ ಆಗುತ್ತೆ. ಹೋಟೆಲಲ್ಲೆಲ್ಲ ತಿಂತೀವಿ ಅಷ್ಟು ಹಾಗೆ ಇರುತ್ತೆ ಅಂತ ಅಂದರೆ ನೋಡಿ, ಮಿಕ್ಸ್ ಮಾಡ್ತಾ ಇದ್ದ ಹಾಗೇ ನಿಮಗೆ ಗೊತ್ತಾಗ್ತದೆ ಲೈಟಿಶ್ ಆಗ್ತಾಯಿದೆ ಕಲರು. ಹೋಟೆಲ್ನಲ್ಲಿ ಸ್ವಲ್ಪ ಫುಡ್ ಕಲರ್ ಯಾವುದೇ ಆದ್ರೂ ಆ್ಯಡ್ ಮಾಡೇ ಮಾಡಿರ್ತಾರೆ. ಮನೆಯಲ್ಲಿ ನಾವು ಹೈಜಿನಿಕ್ ಆಗಿ ವಿತೌಟ್ ಫುಡ್ ಕಲರ್ನೇ ಯೂಸ್ ಮಾಡೋಣ. ಪಾಲಕ್ ಸೊಪ್ಪು ಹಾಕಿದ ಮೇಲೆ ಒಂದೇ ಒಂದು ಕುದಿ ಬಂದಿದ್ದ ಆಗ್ತಿದ್ದ ಹಾಗೆಯೇ ಫ್ರೈ ಮಾಡಿಟ್ಕೊಂಡಿದ್ದಂಥ ಮಶ್ರೂಮ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಪಾಲಕ್ ಸೊಪ್ಪಿಂದು ಆಲ್ರೆಡಿ ನಾವು ಬೇಯಿಸ್ಬಿಟ್ಟೇ ಪ್ಯೂರೆ ಮಾಡ್ಕೊಂಡಿರ್ತೀವಿ ಅಲ್ವಾ, ಸೊ ಎಕ್ಸ್ಟ್ರಾ ಏನು ಜಾಸ್ತಿ ಕುದಿಸೋದು ಬೇಡ ಅದನ್ನು. ಅದು ಸಹ ಒಂದು ಕುದಿ ಬರ್ತಿದ್ದ ಹಾಗೆಯೇ ನೆಕ್ಸ್ಟು ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ರೆಶ್ ಕ್ರೀಮ್ ಇಲ್ಲ ಅನ್ನೋದಾದರೆ ಹಾಲಿನ ಕೆನೆ ಇರುತ್ತೆ ನೋಡಿ, ಒಂದು ಸ್ವಲ್ಪ ಒಂದು 2 ಡೇಸ್ ನೀವು ಇದನ್ನು ಗ್ರೇವಿ ಮಾಡ್ತೀರಾ ಅಂತ ಅಂದಾಗ ಒಂದು 2 ಡೇಸ್ ಮುಂಚೆನೇ ಹಾಲಿನ ಕೆನೆನ ಕಲೆಕ್ಟ್ ಮಾಡ್ತಾಯಿದ್ರೆ ಅದನ್ನು ಸಹ ನೀವು ಹಾಕ್ಬೋದು, ಚೆನ್ನಾಗಿ ಅನಿಸುತ್ತೆ. ಫ್ರೆಶ್ ಕ್ರೀಮ್ ಏನಕ್ಕೆ ಹಾಕೋದು ಅಂದರೆ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ತಿನ್ಬೇಕಾರಂತೂ ಅದ್ರ ಟೇಸ್ಟ್ ಸಖತ್ತಾಗಿರುತ್ತೆ. ಹಾಗಾಗಿ ಫ್ರೆಶ್ ಕ್ರೀಮ್ ನಾನು ಯಾವುದೇ ಇದಕ್ಕೂ ಆ್ಯಡ್ ಮಾಡ್ತೀನಿ, ಚೆನ್ನಾಗಿ ಅನಿಸುತ್ತೆ ಟೇಸ್ಟ್ ಅಂತ.
ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಕೊನೆಯಲ್ಲಿ ಕಿಚನ್ ಕಿಂಗ್ ಮಸಾಲ ಒಂದು ಅರ್ಧ ಚಮಚ ಆಗೋಷ್ಟು ಮಾತ್ರ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಲೋ ಫ್ಲೇಮ್ ಮಾಡಿ ಮತ್ತದು ಒಂದು ಕುದಿ ಬರೋವರೆಗೆ ನಾವು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಒಂದು ಕುದಿ ಬರ್ತಿದ್ದ ಹಾಗೆಯೇ gravy ರೆಡಿಯಾಗಿದೆ ಅಂಥೇಳಿ ಅರ್ಥ. ಮಶ್ರೂಮ್ ತಿನ್ನಲ್ಲ ಅಂತ ಅಂದವರು ಇದೇ ಸೇಮ್ ರೆಸಿಪಿ ಪನ್ನೀರ್ ಹಾಕ್ಕೋಬೋದು, ಅಥವಾ ಬೇಯಿಸಿರೋಂಥ ಬೇಬಿಕಾರ್ನ್ ಹಾಕ್ಕೋಬೋದು, ಬೇಯಿಸಿದಂಥ ಸ್ವೀಟ್ ಕಾರ್ನ್ನ ಹಾಕ್ಕೋಬೋದು. ಯಾವುದು ಬೇಡ ನಮಗೆ ಮಿಕ್ಸ್ಡ್ ವೆಜಿಟೇಬಲ್ಸ್ ಮಾಡ್ಕೋತೀವಿ ಅಂದರೆ ಪಾಲಕ್ ಮಿಕ್ಸ್ಡ್ ವೆಜಿಟೇಬಲ್ಸ್ gravy ಥರನೂ ಸಹ ನೀವು ಎಲ್ಲ ಥರ ತರಕಾರಿನ ಬೇಯಿಸ್ಬಿಟ್ಟು ಇದರೊಳಗೆ ಹಾಕಿ ಮಾಡ್ಕೋಬೋದು. ಹೇಗೆ ಬೇಕಾದ್ರೂ ಮಾಡ್ಕೋಬೋದು, ಕರಿ ಬೇಸು ಒಂದೇ ಇರುತ್ತೆ ಅಷ್ಟೇ. ನೋಡಿ, ತಣ್ಣಗಾಗ್ತಾ ಆಗ್ತಾ gravy consistency ಸ್ವಲ್ಪ ಗಟ್ಟಿನೇ ಆಗಿದೆ. ನಾನು ಇದನ್ನು ಇವತ್ತು ಚಪಾತಿ ಜೊತೆಗೆ ನೈಟ್ ಡಿನ್ನರ್ಗೆ ಮಾಡಿರೋದು. ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನು, ಪರೋಟ ಜೊತೆಗೂ ಸಹ ತಿನ್ಬೋದು, ಸಖತ್ತಾಗಿರುತ್ತೆ. ಒಳ್ಳೆ ರೆಸಿಪಿ, ನೀವು ಸಹ ಟ್ರೈ ಮಾಡಿ.